ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಹೇಶ್ ಶೆಟ್ಟಿ ತಿಮರೋಡಿಯ ಬಗ್ಗಿನ ಅಪ್ಡೇಟ್ಸ್. ಇತ್ತೀಚೆಗೆ ಬೆಳ್ತಂಗಡಿ ಸುಮಂತ್ ಕೇಸ್ ಏನಾಯಿತು ಅನ್ನೋ ಅಪ್ಡೇಟ್ ಬಗ್ಗೆ ಸ್ಟೋರಿ ಕವರೇಜ್ ಮಾಡಲಿಕ್ಕೆ ಉಜಿರೆ ಹೋದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಮನೇಲಿ ಇರಲಿಲ್ಲ ಅನ್ನೋದು ಕೂಡ ಗೊತ್ತಾಯ್ತು. ಅದಕ್ಕೆ ಕಾರಣ ಹೇಳಬೇಕಾಗಿಲ್ಲ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅವರ ವಿರುದ್ಧ gadipaaru ಆದೇಶದ ಕೇಸ್, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಆದೇಶ ಬರೋವರೆಗೂ ಅವರ ಉದ್ದೇಶವೋ ಅಥವಾ ದುರುದ್ದೇಶವೋ ಅಥವಾ ಅದರಿಂದ ಪಾರಾಗಬೇಕು ಅನ್ನೋ ಉದ್ದೇಶವೋ ಪೊಲೀಸರ ವಶವಾಗುವುದನ್ನು ತಪ್ಪಿಸೋಕೆ ಅವ್ರು ಯಾರ ಕಣ್ಣಿಗೂ ಕೂಡ ಬಿದ್ದಿರಲಿಲ್ಲ, ಮನೆಯಲ್ಲೂ ಕೂಡ ಇರಲಿಲ್ಲ. ಇದೀಗ ಮಹೇಶ್ ಶೆಟ್ಟಿ ಅವರು ಮತ್ತೆ ರಿಲ್ಯಾಕ್ಸ್ ಮೋಡ್ನಲ್ಲಿದ್ದಾರೆ ಅಂಥದ್ದೊಂದು ಆದೇಶವನ್ನು ಕೋರ್ಟ್ ಕೂಡ ಕೊಟ್ಟಿದೆ. ಇದನ್ನು ಸೌಜನ್ಯ ಹೋರಾಟಗಾರರ ಗೆಲುವು ಅಂತ ಸಂಭ್ರಮಿಸಬೇಕು ಅಥವಾ ಪುತ್ತೂರು AC ಹಾಗೂ ಬೆಳ್ತಂಗಡಿಯ ಪೊಲೀಸರಿಗೆ ಮುಖಭಂಗ ಅಂತ ಅಂದ್ಕೊಳ್ಬೇಕು, ಅದು ನಿಮಗೆ ಬಿಟ್ಟಿದ್ದು. ಇದನ್ನು ಸೌಜನ್ಯ ಹೋರಾಟಗಾರರು ಮಾತ್ರ ಪೊಲೀಸರ ದೊಡ್ಡ ಷಡ್ಯಂತ್ರದ ವಿರುದ್ಧದ ಗೆಲುವು, ಅನ್ಯಾಯದ ಮೋಸದ ಬಲೆಯಿಂದ ಮಹೇಶ್ ಶೆಟ್ಟಿ ಪಾರಾಗಿದ್ದಾರೆ, ದೇವರಿದಾನೆ ಅಂದುಕೊಳ್ತಿದ್ದಾರೆ. ಇನ್ನು ಪುತ್ತೂರು ಎಸಿಗೆ ಮತ್ತೊಮ್ಮೆ ಕೋರ್ಟ್ ಕೂಡ ಚಾಟಿ ಬೀಸಿದ್ದು, ನಿಮ್ಮ ವಿವೇಚನೆಯನ್ನು ಬಳಸಿ ಮತ್ತೊಮ್ಮೆ ಆದೇಶವನ್ನು ನೀಡಿ ಅಂತ ಖಡಕ್ಕಾಗಿ ಹೇಳಿದೆ. ಅದು ಯಾವ ಸೇಡೋ ವೈಷಮ್ಯವೋ ಗೊತ್ತಿಲ್ಲ, ಕೋರ್ಟ್ ಎಷ್ಟು ಬಾರಿ ಆದೇಶ ನೀಡಿದರೂ ಕೂಡ ಪುತ್ತೂರಿನ AC ಮಾತ್ರ ಮತ್ತದೇ ಫೈಲ್ನ ತಿರುಚಿ ಮರ್ಚಿ ಅವ್ರ ಮೇಲಿರ್ತಕ್ಕಂಥ ಕೇಸ್ಗಳನ್ನು, ಸೆಕ್ಷನ್ಸ್ಗಳನ್ನು ಬದಲಾಯಿಸಿ ಸ್ವಲ್ಪ ತಿದ್ದುಪಡಿ ಮಾಡಿ ಮತ್ತೆ ಕೋರ್ಟ್ ಬಳಿ ಹೋಗ್ತಾರೆ ಅನ್ನೋದು. ಮತ್ತು ರಾಯಚೂರಿಗೆ ಅವ್ರನ್ನ gadipaaru ಮಾಡುವಂತೆ ಹೇಗಾದರೂ ಮಾಡಿ ಪ್ಲ್ಯಾನ್ ಮಾಡ್ತಿದ್ದಾರೆ, ಆ ಥರದ ಒಂದು ಆದೇಶ ಕೋರ್ಟ್ನಿಂದಲೂ ಕೂಡ ಬರಬೇಕು ಅನ್ನೋದನ್ನು ಕಾಯ್ತಿದ್ದಾರೆ ಅನ್ನೋ ರೀತಿಯಾಗಿದೆ. ಆದರೆ ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಅಭ್ಯಾಸವಾಗಿದೆ ಇದು ಅಂದ್ಕೊಳ್ಳುವಂತಿಲ್ಲ. ಅವರು ಯಾರಿಗೂ ಕೂಡ ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂತೆಲ್ಲ ಸೌಜನ್ಯ ಬಣ ಹೆಮ್ಮೆಯಿಂದ ಬೀಗ್ತಾ ಇದೆ, ಅವ್ರನ್ನ ಎದುರಿಸೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಾಗಿ. ನೋಡಿ ಏನೆಲ್ಲ ಆಯಿತು ಕೋರ್ಟ್ನಲ್ಲಿ. nagaprasanna ಅವರಿದ್ದಂಥ ಪೀಠ, ಜಡ್ಜ್ ಏನು ಹೇಳಿದ್ರು ಅನ್ನೋದನ್ನ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಈ ಹಿಂದೆಯೂ ಕೂಡ ಮಹೇಶ್ ಶೆಟ್ಟಿ ಗಡಿಪಾರಿಗೆ ಪುತ್ತೂರು ವಿಭಾಗಾಧಿಕಾರಿ ಆದೇಶ ಕೊಟ್ಟಿದ್ದರೂ ಕೂಡ highcourt ಅದಕ್ಕೆ ತಡೆ ಹಾಕಿ ಸರಿಯಾದ ಆದೇಶವನ್ನು ಕೊಡಿ ಅಂತ ಹೇಳಿ 2 ತಿಂಗಳ ಹಿಂದೆ ಹೇಳಿತ್ತು. ಆನಂತರ ಮತ್ತೊಮ್ಮೆ ಪುತ್ತೂರು ಉಪವಿಭಾಗಾಧಿಕಾರಿಗಳು ಆದೇಶವನ್ನು ಕೊಟ್ಟಿದ್ದರು. ಆದರೆ ಅದನ್ನು ಮತ್ತೆ highcourt ನಲ್ಲಿ ಪ್ರಶ್ನಿಸಿ ವಾದ ಆಲಿಸಿದ ಬಳಿಕ ಮತ್ತೆ ಅದಕ್ಕೆ ತಡೆ ಹಾಕಲಾಗಿದ್ದು, AC Stella Varghese ಅವರಿಗೆ ಇದೊಂದು ದೊಡ್ಡ ಮುಖಭಂಗ ಅನ್ನೋ ರೀತಿಯಾಗಿ ಬಿಂಬಿಸಲಾಗ್ತಾ ಇದೆ. AC Stella Varghese ಅವರಿಗೆ ಕೋರ್ಟ್ ಏನು ಹೇಳ್ತು, ಜಡ್ಜ್ ಆದಂಥ nagaprasanna ಅವರು ಏನು ಹೇಳಿದ್ರು ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ 9 ತಿಂಗಳುಗಳ ಕಾಲ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿಗೆ gadipaaru ಮಾಡಬೇಕು ಅನ್ನೋ ಆದೇಶವನ್ನು ಶನಿವಾರ ಕರ್ನಾಟಕ highcourt ಅದನ್ನು ಪಕ್ಕಕ್ಕೆ ಸರಿಸಿಬಿಟ್ಟಿದೆ. ಯಾಕೆ ಅಂದರೆ ಇದೇ ವೇಳೆ gadipaaru ವಿಚಾರದಲ್ಲಿ ನೀವು ವಿವೇಚನೆಯನ್ನು ಬಳಸಿ 3 ವಾರಗಳಲ್ಲಿ ಹೊಸದಾಗಿ ಆದೇಶ ಕೊಡಿ, ನೀವು ಕೊಟ್ಟಿರ್ತಕ್ಕಂಥ ಆದೇಶಗಳಲ್ಲಿ ಕೊಟ್ಟಿರ್ತಕ್ಕಂಥ ಕಾರಣಗಳು ಸ್ಪಷ್ಟವಾಗಿಲ್ಲ ಅನ್ನೋದನ್ನು ಕೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇರೋದು. ಉಪವಿಭಾಗಾಧಿಕಾರಿಗಳಿಗೆ ನ್ಯಾಯಾಲಯ ಖಡಕ್ಕಾಗಿ ಒಂದು ಆದೇಶವನ್ನು ಪಾಸ್ ಮಾಡಿದೆ. ಉಪವಿಭಾಗಾಧಿಕಾರಿಗಳು ಆದೇಶವನ್ನು ಪ್ರಶ್ನಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ನ್ಯಾಯಮೂರ್ತಿಗಳಾದಂಥ ಎಂ nagaprasanna ಅವರ ಏಕಸದಸ್ಯ ಪೀಠ ಇದನ್ನು ವಿಲೇವಾರಿ ಮಾಡ್ತು.
ಉಪವಿಭಾಗಾಧಿಕಾರಿಗಳು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿಗೆ ನೀಡಿರ್ತಕ್ಕಂಥ ಶೋಕಾಸ್ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿದ್ದಾರಲ್ವ, ಬಹುತೇಕ ಪ್ರಕರಣಗಳು ಅದರಲ್ಲಿ ಏನು ನೋಟಿಸ್ ಮಾಡಿದಾರಲ್ವ, ಅದರಲ್ಲಿ ಎಲ್ಲದರಲ್ಲೂ ಬಹುತೇಕ ಪ್ರಕರಣಗಳಲ್ಲಿ ಅವರು ಈಗಾಗಲೇ ಖುಲಾಸೆ ಆಗಿದ್ದಾರೆ. ಖುಲಾಸೆ ಆಗಿರ್ತಕ್ಕಂಥ ಕೇಸ್ಗಳನ್ನು ಮತ್ತೆ ಯಾಕೆ ನೆನಪು ಮಾಡಿ ನೀವು ಅದಕ್ಕೆ gadipaaru ಆದೇಶವನ್ನು ಹೊರಡಿಸ್ತಾ ಇದ್ರಿ? ಅದನ್ನು ಬಿಟ್ಟು ಬೇರೆ ಬೇರೆ ಪ್ರಕರಣಗಳಲ್ಲಿ ಅವರು ಆರೋಪಿಗಳಾಗಿ ನಿಮಗೆ ಕಾಣಿಸ್ತಾ ಇರ್ಬೋದು, ಅದ್ರ ಖುಲಾಸೆ ಆಗಿರೋ ಕೇಸ್ಗಳನ್ನೆಲ್ಲ ಯಾಕೆ ಇಲ್ಲಿ ಮೆನ್ಷನ್ ಮಾಡಿದ್ದೀರಿ ಅನ್ನೋ ರೀತಿಯಾಗಿ ಈ ವಿಚಾರವನ್ನು ಅರ್ಜಿದಾರರಾಗಿರ್ತಕ್ಕಂಥ mahesh shetty thimarodi ಪರ ವಕೀಲರು ಆಕ್ಷೇಪಣೆಯ ಮೂಲಕ ಉಪವಿಭಾಗಾಧಿಕಾರಿಗಳ ಗಮನಕ್ಕೂ ಕೂಡ ತಂದರು. ಇದನ್ನು ಪರಿಗಣಿಸದೆ ನೀವು ಯಾಕೆ ಆದೇಶ ಕೊಟ್ರಿ ಅನ್ನೋದು ಇದನ್ನು ರಿಟ್ ಅರ್ಜಿಯ ಮೂಲಕವೂ ಕೂಡ ಪ್ರಶ್ನೆ ಮಾಡಲಾಗಿತ್ತು. ವಿವೇಚನೆ ಬಳಸಿ ಸೂಕ್ತ ಆದೇಶವನ್ನು ಹೊರಡಿಸ್ರಿ ಅಂತ ಹೇಳಿ ಸಕ್ಷಮ ನ್ಯಾಯಾಲಯ ಆದೇಶ ಮಾಡಿತ್ತು. ಅದಕ್ಕೆ ಅನುಗುಣವಾಗಿ ತಿಮರೋಡಿ ಅವರು ಮಾಡಿರ್ತಕ್ಕಂಥ ಆಕ್ಷೇಪಣೆಯನ್ನು ಪರಿಗಣಿಸಿ ವಿವೇಚನೆಯನ್ನು ಬಳಸಿ ಸೂಕ್ತ ಆದೇಶವನ್ನು ಮತ್ತೆ ನೀವು ಮುಂದೊಂದು 3 ವಾರಗಳಲ್ಲಿ ನಿಮ್ಮ ವಿವೇಚನೆಗೆ ತಕ್ಕಂತೆ ಆದೇಶವನ್ನು ಹೊರಡಿಸಬೇಕು, ಸರಿಯಾದ ಕ್ರಮವನ್ನು ಬಳಸಿ ಅನ್ನೋ ರೀತಿಯಾಗಿ ಕೋರ್ಟ್ ಕೂಡ ಈ ಅರ್ಜಿಯನ್ನು ಇತ್ಯರ್ಥಗೊಳಿಸಿ ಈ ಥರದೊಂದು ಆದೇಶವನ್ನು ನೀಡಿದೆ. ನೋಡಿ, ತಿಮರೋಡಿ ಅವ್ರನ್ನ ಹಿಂದಿನ ಆದೇಶ ಏನಿತ್ತು ಅಂದರೆ ಡಿಸೆಂಬರ್ 16, 2025ರಿಂದ ಸೆಪ್ಟೆಂಬರ್ 16, 2026ರವರೆಗೆ gadipaaru ಮಾಡಬೇಕು ಅನ್ನೋ ಒಂದು ಆದೇಶ. ಅದಕ್ಕೆ ಸಂಬಂಧಪಟ್ಟ ಹಾಗೆ highcourt ನಲ್ಲಿ ಅವರು ಅರ್ಜಿ ಸಲ್ಲಿಸಿದ್ರು, ಪ್ರಶ್ನೆ ಮಾಡಿದ್ರು ಕೂಡ. ಈಗ ಆಕ್ಷೇಪಣೆಗಳನ್ನು ಸರಿಯಾಗಿ ಪರಿಗಣಿಸಿ 3 ವಾರ ಟೈಮ್ ತೆಗೆದುಕೊಳ್ಳಿ ಅಂತ ಕೋರ್ಟ್ ಕೂಡ ಹೇಳಿದೆ. ಇದು ಒಂದು ರೀತಿಯಾಗಿ ಅವರು ಪದೇ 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 ಆ ರೀತಿಯಾದಂಥ ಆದೇಶವನ್ನು ನೀಡೋದು, ಅದು ಯಾವ ಮಟ್ಟಿಗಿನ ತಿದ್ದುಪಡಿ ಮಾಡಿಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಈಗಾಗಲೇ ಖುಲಾಸೆಗೊಳಿಸಲಾದಂಥ ಪ್ರಕರಣಗಳನ್ನು ಅವರ ವಿರುದ್ಧ ಉಲ್ಲೇಖಿಸಲಾಗಿದೆ ಮತ್ತು ಶೋಕಾಸ್ ನೋಟಿಸನ್ನು ನೀಡಿ ವಿವರವಾದಂಥ ಪ್ರತಿಕ್ರಿಯೆಯನ್ನು ಪಡೆದ ನಂತರವೂ ಕೂಡ ಅಧಿಕಾರಿಗಳು ಸರಿಯಾದ ವಿವೇಚನೆಯನ್ನು ಅನ್ವಯಿಸಿಲ್ಲ, ವಿಫಲರಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶೋಕಾಸ್ ನೋಟಿಸನ್ನು ಕೊಟ್ಟು ಅದಕ್ಕೆ ಪ್ರತಿಕ್ರಿಯೆಯನ್ನು ಪಡೆಯೋದಕ್ಕೆ ಕಾರಣಗಳನ್ನು ಕೇಳಿದ್ರು ಕೂಡ ಆ ರೀತಿಯಾಗಿ ಆಗಿಲ್ಲ ಅನ್ನೋದು ಅವರ mahesh shetty thimarodi ಅರ್ಜಿದಾರರ ಪರ ವಕೀಲರ ವಾದ. ನೋಡಿ, ಎಂ nagaprasanna ಅವರಿದ್ದಂತಹ ಪೀಠದಲ್ಲೂ ಕೂಡ ಅದೇ ರೀತಿಯಾದಂಥ ಚರ್ಚೆಗಳಾಯಿತು. ಅದೆಲ್ಲವೂ ಕೂಡ ನ್ಯಾಯಾಲಯ ಒಂದು ಆದೇಶವನ್ನು ಕೂಡ ಕೊಡ್ತು. ನೋಡಿ, ಅವರ ವಿರುದ್ಧವಾಗಿ ಹಾಕಲಾಗಿರ್ತಂಥ ಕೇಸ್ಗಳಲ್ಲಿ ಯಾವ ಯಾವ ರೀತಿಯಾದಂಥ ಕಾರಣಗಳನ್ನು ಕೊಟ್ಟಿದ್ದಾರೆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅಂದರೆ, ಅವರು ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ, ವಿತ್ ಲೈಸೆನ್ಸ್ ಯಾರಾದರೂ ಗೋ ಸಾಗಾಣಿಕೆ ಮಾಡ್ತಾಯಿದ್ರೆ ಅಂತಹ ಆಟೋ ಜೀಪ್ಗಳನ್ನು ಅವುಗಳನ್ನು ಅಡ್ಡಗಟ್ಟಿ ಅಂತಹ ಮುಸ್ಲಿಮರನ್ನ ಹೆದರ್ಸೋದು, ಬೆದರಿಸೋದು, ಹೊಡೆಯೋದು ಈ ರೀತಿಯಾಗಿ. ಇನ್ನು ಬಡ್ಡಿ ಸಾಲ ಇಸ್ಕೊಂಡವರಿದ್ದರೆ ಅವ್ರನ್ನ ವಸೂಲಿ ಮಾಡೋ ಹೆಸರಲ್ಲಿ ಅವರು ಬೆದರಿಸೋದು, ಹೊಡೆಯೋದು, ಈ ಥರದ ಕೇಸ್ಗಳು. ಇನ್ನು ಅವ್ರ ವಿರುದ್ಧ ಯಾರಾದರೂ ಸಾಕ್ಷಿ ನುಡಿತಾರೆ ಅಂತ ಹೇಳಿದ್ರೆ ಕೋರ್ಟಿಗೆ ಹೋಗೋರಿದ್ರೆ ಅವ್ರಿಗೂ ಕೂಡ ಹೆದರ್ಸೋದು, ಬೆದರಿಸೋದು. ಇನ್ನು ಪ್ರೀತಿ ಪ್ರೇಮದ ಹೆಸರಲ್ಲಿ ಪ್ರೇಮಿಗಳ ದಿನಾಚರಣೆ ದಿನ ಹುಡುಗ ಹುಡುಗಿ ಕೂತಿದ್ರೆ ಅಂಥವ್ರಿಗೂ ಕೂಡ ಹೆದರಿಸಿ ಬೆದರಿಸಿ ಮದುವೆ ಮಾಡಲಿಕ್ಕೆ ಪ್ರಯತ್ನ ಪಡೋದು, ಈ ಥರದ ಕೇಸ್ಗಳು. ಅದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷಿಗಳೇ ಇಲ್ಲ, ಸಾಕ್ಷ್ಯದಾರರು ಕೂಡ ಇಲ್ಲ. ಆ ಥರದ ಪೊಳ್ಳು ಕೇಸ್ಗಳನ್ನು ಹಾಕಲಾಗಿದೆ ಅನ್ನೋದು ಸೌಜನ್ಯ ಹೋರಾಟಗಾರರ ವಾದ. ಜೊತೆಗೆ mahesh shetty thimarodi ಅವರ ವಾದವೂ ಕೂಡ.
ಹಾಗಾದ್ರೆ ಏನಾಗುತ್ತೆ ಮುಂದೆ? mahesh shetty thimarodi ಅವ್ರನ್ನ ಪರ್ಮನೆಂಟ್ ಊರು ಬಿಡಿಸೋ ಕೆಲಸವನ್ನು ಏನಾದರೂ ಮಾಡಿದ್ದಾರಾ? ಏನು ಹೇಳುತ್ತೆ gadipaaru ಆದೇಶ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ gadipaaru ಆದೇಶ ಅನ್ನೋದಿದೆಯಲ್ಲ, ಇದೇನು ಅವರಿಗೆ ಶಿಕ್ಷೆ ಅಲ್ಲ, ಬದಲಾಗಿ ಅವರು ಅಪರಾಧಗಳನ್ನು ಮಾಡದಂತೆ ತಡೆಗಟ್ಟಬೇಕು, ಸಾರ್ವಜನಿಕವಾಗಿ ಒಂದು ಶಾಂತಿಯನ್ನು ಕಾಪಾಡಬೇಕು, ಆಡಳಿತಾತ್ಮಕವಾಗಿ ಶಾಂತಿಯನ್ನು ಕಾಪಾಡ್ತಕ್ಕಂಥ ಒಂದು ಆ್ಯಕ್ಷನ್ ಅಷ್ಟೇ. ಅದು ಪೊಲೀಸರ ವತಿಯಿಂದ ಆಗ್ತಾ ಇರ್ತಕ್ಕಂಥದ್ದು. ಸರ್ಕಾರ ಅಥವಾ ಕೋರ್ಟ್ ಅದಕ್ಕೆ ಒಂದು ಆದೇಶವನ್ನು ಕೊಡುತ್ತೆ. ಈ ಆದೇಶದ ಅನ್ವಯ ಏನಾದರೂ gadipaaru ಆದೇಶ ಕೋರ್ಟ್ನಿಂದ ಆ ಥರದ್ದು ಇದು ಕ್ವಾಶ್ ಆಗಿ ಏನಾದರೂ ಕಂಟಿನ್ಯೂ ಆದರೆ ಅವರು ಒಂದು ವರ್ಷದವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಪ್ರವೇಶ ಮಾಡೋ ಹಾಗಿರಲ್ಲ. ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥದ್ದು ರಾಯಚೂರಿಗೆ, ಗಡಿ ಭಾಗದಲ್ಲಿ. ಹಾಗಾದರೆ ಹೋರಾಟವನ್ನೇ ನಿಲ್ಲಿಸಬೇಕಾಗತ್ತಾ ತಿಮರೋಡಿ ಅವರು? ಜಾಲತಾಣವನ್ನೇ ಬಳಸಬೇಕಾಗಿಲ್ವಾ? ಮೊಬೈಲು ಆ ಥರದ್ದು ಏನು ಬಳಸೋ ಹಾಗಿಲ್ವಾ? ಈ ಥರದೊಂದು ಕ್ವಶನ್ ಸಹಜವಾಗಿ ಹೇಳುತ್ತೆ. ನೋಡಿ, gadipaaru ಆದೇಶ ಭೌಗೋಳಿಕ ಚಲನವಲನವನ್ನು ಮಾತ್ರ ನಿರ್ಬಂಧಿಸೋದು, ಅಂದರೆ ಆ ಡಿಸ್ಟಿಕ್ಕಿಗೆ ಬರೋ ಹಾಗಿಲ್ಲ ಅಂತ. ಆದರೆ ವಾಕ್ ಸ್ವಾತಂತ್ರ್ಯವನ್ನೇ ತಡೆಗಟ್ಟೋ ಹಾಗಿಲ್ಲ. ಅವ್ರು ಮಾತನಾಡ್ಬೋದು ಅಥವಾ ಬೇರೆ ಯಾವುದೇ ಜಿಲ್ಲೆಯಿಂದ ಅವ್ರು ಸೋಷಿಯಲ್ ಮೀಡಿಯಾಗಳನ್ನು ಯೂಸ್ ಮಾಡ್ಬೋದು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು, ವಿಡಿಯೋ ಕೂಡ ರಿಲೀಸ್ ಮಾಡ್ಬೋದು. ಈ ರೀತಿಯಾಗಿರುತ್ತೆ. ಒಂದೊಮ್ಮೆ ಅವರ ಹೇಳಿಕೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೇನಾದರೂ ಕಾನೂನು ಸುವ್ಯವಸ್ಥೆ ಧಕ್ಕೆ ತಂದರೆ, ಅವ್ರು ಒಂದು ಸ್ಟೇಟ್ಮೆಂಟ್ ಇಲ್ಲಿ ಜಗಳ, ತಂಟೆ, ತಗಾದೆಗಳು ಹೇಳೋ ರೀತಿಯಾಗಿ ಮಾಡಿದ್ರೆ ಮತ್ತು ಹೊಸ ಸೆಕ್ಷನ್ಸ್ಗಳನ್ನು ಅವ್ರ ಮೇಲೆ ಹಾಕುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆನ ಹೊರತುಪಡಿಸಿ ಬೇರೆ ಎಲ್ಲೇ ಸಾರ್ವಜನಿಕ ಸಭೆಗಳಾಗಲಿ, ಮೀಟಿಂಗ್ ಆಗಲಿ, ಹೋರಾಟಗಳಾಗಲಿ ಅಲ್ಲಿ ಭಾಗವಹಿಸ್ಬೋದು, ವಿತ್ ಏನು ಪ್ರೊಸೀಜರ್ ಇರುತ್ತೆ, ನಿಯಮಗಳಿರುತ್ತೆ ಅದರ ಅಡಿಯಲ್ಲಿ. ಇನ್ನು ಅವ್ರ ಮೇಲಿರ್ತಕ್ಕಂಥ ಕೇಸ್ಗಳು ಈಗಾಗಲೇ ಸಾಕಷ್ಟು ಕೇಸ್ಗಳು ಖುಲಾಸೆ ಆಗಿದ್ದಾವೆ. ಇನ್ನಿರ್ತಕ್ಕಂಥ ಕೇಸ್ಗಳು ಅವು ಕೋರ್ಟ್ ಯಾವಾಗ ಹೇಳುತ್ತೋ ಆಗ ಹಾಜರಾಗಬೇಕಾಗತ್ತೆ. ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ 62ರ ಅಡಿಯಲ್ಲಿ ಯಾವಾಗ ವಿಚಾರಣೆ ಇರುತ್ತೆ ಆವಾಗ ನಿರ್ದಿಷ್ಟ ಕಾರಣಗಳಿಗೆ ಆ ಜಿಲ್ಲೆಯನ್ನು ಪ್ರವೇಶ ಮಾಡ್ಬೋದು ಮತ್ತು ಅನುಮತಿಯನ್ನು ಕೋರಿ ಮತ್ತು ವಾಪಸ್ ಅವರು ಹೊರ ಜಿಲ್ಲೆಗೆ ಹೋಗಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇದನ್ನು ನಾವೆಲ್ಲವನ್ನೂ ಕೂಡ ತಿಮರೋಡಿ ಅವರಿಗೆ ಆದಂಥ ದೊಡ್ಡ ಹಿನ್ನಡೆನ ಅವ್ರನ್ನ ರಾಯಚೂರಿಗೆ ಕಳಿಸ್ಬಿಟ್ರೆ ಅನ್ನೋ ರೀತಿಯಾಗಿ ಯೋಚನೆ ಮಾಡ್ತಿದ್ದಾರೆ. ನೋಡಿ, ಗಡಿಪಾರಿನಿಂದ ತಿಮರೋಡಿ ಅವರ ಹೋರಾಟಕ್ಕೆ ಸ್ವಲ್ಪ ಮಟ್ಟಿಗಿನ ಹಿನ್ನಡೆ ಆಗಬಹುದು. ಆದರೆ ಅವರ ಬೆಂಬಲಿಗರು, ಅವರ ಬಣ, ಅವರ ಹೋರಾಟಗಾರರ ಒಂದು ಟೀಮ್ ಇದೆಯಲ್ಲ, ಅವ್ರನ್ನ ನಾವು ಹೋರಾಟದಿಂದ ಹಿಂದುಳಿತಾರೆ ಅಂತ ನಾವು ಪರಿಗಣಿಸಬೇಕಾಗಿಲ್ಲ. ಬಟ್ ಇವ್ರ ನಾಯಕ ಲೀಡರ್ಶಿಪ್ ಥರ ಕಂಟಿನ್ಯೂ ಆಗ್ತಾರೆ. ಆದರೆ ದೈಹಿಕವಾಗಿ ಅವರ ಹೋರಾಟಗಳಲ್ಲಿ ಇವ್ರು ಭಾಗವಹಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಸಂಘಟನಾ ಚಟುವಟಿಕೆಗಳು ಕೂಡ ದೂರ ಇರೋದನ್ನು ಸ್ವಲ್ಪ ಅಡ್ಡಿ ಆಗುತ್ತೆ, ಕಮ್ಯುನಿಕೇಷನ್ ಗ್ಯಾಪ್ ಆಗಬಹುದು ಅನ್ನೋ ರೀತಿಯಾಗಿ. ಆದರೆ ರಾಜಕೀಯವಾಗಿ ಒಂದು ಇವರ ಟೀಮ್ ಜೊತೆಗೆ ಇವರ ಬಣ ಮತ್ತು ಇವರ ಫಾಲೋವರ್ಸ್ಗಳಿಗೆ ಅದೊಂದು ರೀತಿಯಾಗಿ ಅನುಕಂಪ ತಂದುಕೊಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ರಾಜಕೀಯ ದ್ವೇಷದಿಂದ, ಷಡ್ಯಂತ್ರದಿಂದ ಅವ್ರನ್ನ ಸದ್ದಡಗಿಸಬೇಕು ಅನ್ನೋ ವಿಚಾರವಾಗಿ gadipaaru ಮಾಡಲಾಗಿದೆ ಅನ್ನೋದನ್ನು ಭಾಳ ಜನ ಬಿಂಬಿಸ್ಕೊಳ್ತಾರೆ. ಈ ಬಿಂಬಿಸ್ಕೊಳ್ಳೋದೇ ಅವರ ಬೆಂಬಲಿಗರನ್ನು ಕೂಡ ಎಮೋಷ್ನಲಿ ಕನೆಕ್ಟ್ ಕೂಡ ಮಾಡಬಹುದು ಮತ್ತು ಒಗ್ಗೂಡಿಸಲು ಕೂಡ ಬಹುದು. ಒಟ್ಟಾರೆಯಾಗಿ ಸೌಜನ್ಯ ಕೇಸ್ ಆಗಿರ್ಬೋದು, ಈ ಧರ್ಮಸ್ಥಳ ಕೇಸ್ ಆಗಿರ್ಬೋದು, ಯಾವಾಗ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನಗಳು ಬೇರೆ ರೀತಿಯಾಗೂ ಕೂಡ, ಅಂದರೆ ಅದು ಯಾವ ರೀತಿಯ ಪೊಲೀಸ್ನವರ ಇನ್ನೊಂದು ತಂತ್ರಗಾರಿಕೆ, ಅದನ್ನು ಕುತಂತ್ರಗಾರಿಕೆ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಹೇಳ್ತಾರೋ ಗೊತ್ತಿಲ್ವಾ, ಅಥವಾ ರಾಜಕೀಯ ಷಡ್ಯಂತ್ರ ಅಂತಲೂ ಕೂಡ ಹೇಳ್ಬೋದು. ಅವ್ರನ್ನ ಯಾವಾಗ ಹತ್ತಿಕ್ಲಿಕ್ಕೆ ಪ್ರಯತ್ನ ಪಡ್ತಾರೋ ಆಗ ಒಂದು ಟೀಮ್ ಆಗಿರ್ಬೋದು, ಸೌಜನ್ಯ ಹೋರಾಟಗಾರರು, ಅವರ ಬೆಂಬಲಿಗರು, ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಚಾಲ್ತಿಯಲ್ಲಿರ್ತಕ್ಕಂಥ ಹೋರಾಟಗಾರರು, ಅವರೆಲ್ಲರಿಗೂ ಕೂಡ ಎಮೋಷ್ನಲಿ ಮತ್ತೆ ಮತ್ತೆ ಕನೆಕ್ಟ್ ಮಾಡ್ತಾ ಇರುತ್ತೆ. ನೋಡೋಣ ಏನಾಗಬಹುದು. ಸದ್ಯದ ಮಟ್ಟಿಗೆ ಮತ್ತಿನ್ನು 3 ವಾರಗಳ ನಂತರ ಈ ಕೇಸ್ ಮತ್ತೆ ಇದೇ ಮತ್ತು ಹೊಸದಾಗಿ ಆದೇಶ ಬರುತ್ತಾ, ಮತ್ತು gadipaaru ಆದೇಶ ಮತ್ತೆ ಕಂಟಿನ್ಯೂ ಆಗುತ್ತಾ, ಅದೆಲ್ಲವನ್ನೂ ಕೂಡ ಕಾದು ನೋಡೋಣ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.